ಈ ಕುಂಭರಾಶಿಯ ಲಗ್ನದವರಿಗೆ ಸೂರ್ಯಗ್ರಹಣದ ಪ್ರಭಾವದಿಂದ ಯಾವೆಲ್ಲ ಫಲಗಳನ್ನು ಪಡ್ಕೊಳ್ಬೋದು ಅನ್ನುವಂಥದ್ದನ್ನು ನಾವು ನೋಡೋಣ. ಮುಖ್ಯವಾಗಿ ಇಲ್ಲಿ ಕುಂಭರಾಶಿಯಿಂದ ಎರಡನೇ ಮನೆಯಲ್ಲಿ ಆರು ಗ್ರಹಗಳು ಇರುವಂಥದ್ದು. ರವಿ, ಚಂದ್ರ, ಬುಧ, ಶುಕ್ರ, ರಾಹು ಮತ್ತೆ ಶನಿ ಗ್ರಹಗಳು ಇರುವಂಥದ್ದು ಎರಡನೇ ಮನೆಯಲ್ಲಿ. ನಂತರ ನಾಲ್ಕನೇ ಮನೆಯಲ್ಲಿ ಗುರು ಇದ್ದು, ಐದನೇ ಮನೆಯಲ್ಲಿ ಕುಜನ ಇರುವಂಥದ್ದು, ಎಂಟನೇ ಮನೆಯಲ್ಲಿ ಕೇತು ಇರುವಂಥದ್ದನ್ನು ನಾವು ನೋಡ್ತೇವೆ. ಹಾಗಾಗಿ ಇಲ್ಲಿ ಕೇತುವಿನ ಪರಿಹಾರಗಳನ್ನು ಮಾಡಿಕೊಳ್ಳುವಂಥದ್ದು ಬಹು ಮುಖ್ಯವಾಗಿ ಇರ್ತದೆ. ಕುಟುಂಬದಲ್ಲಿ ಒಂದು ಸಮತೋಲನವಾದ ವಾತಾವರಣ ಇರುವಂಥದ್ದು, ನಿಮ್ಮೊಡನೆ ಕುಟುಂಬದಲ್ಲಿ ಇರ್ತಕ್ಕಂತಹ ಎಲ್ಲ ಸದಸ್ಯರು ಉತ್ತಮ ಮಾತುಕತೆಗಳನ್ನು ಹೊಂದುವಂಥದ್ದು. ಒಂದು ರೀತಿಯ ಅನುಕೂಲ ಅಂತ ಹೇಳೋದಾದರೆ ಬ್ಯಾಂಕ್ ಬ್ಯಾಲೆನ್ಸ್ಗಳನ್ನು ನೀವು ಮೇಂಟೈನ್ ಮಾಡ್ತೀರಾ, ಇದು ಒಳ್ಳೆಯ ಒಂದು ವಿಚಾರ. ನೀವು ಉತ್ತಮವಾದ ಮಾತುಕತೆಗಳನ್ನು ಮಾಡೋದ್ರಿಂದ ಹೆಚ್ಚಿನ ಫಲಗಳನ್ನು ಪಡ್ಕೊಳ್ತೀರಾ. ಯಾವುದೇ ರೀತಿಯ ಸಮಸ್ಯೆಗಳು ನಿಮಗೆ ಎದುರಾಗೋದಿಲ್ಲ. ಎಲ್ಲ ವಿಚಾರಗಳಲ್ಲೂ ಒಂದು ಶುಭ ಫಲ ಅನ್ನೋಂಥದ್ದನ್ನು ನೀವು ಹೊಂದುತ್ತೀರಾ. ಆದರೆ ಕೇತುವಿನ ಪರಿಹಾರಗಳನ್ನು ನೀವು ಮಾಡ್ಕೊಳ್ಳಿ. ಗಣಪತಿಯನ್ನು ನಿತ್ಯ ಆರಾಧನೆಯನ್ನು ಮಾಡೋದ್ರಿಂದ ಈ ಸೂರ್ಯಗ್ರಹಣದ ಪ್ರಭಾವವನ್ನು ನೀವು ಕಡಿಮೆ ಮಾಡ್ಕೊಳ್ಬೋದಾಗುತ್ತೆ. ಹಾಗಾಗಿ ಉತ್ತಮವಾದ ಫಲಗಳನ್ನು ನೀವು ಹೊಂದೋದ್ರಿಂದ ಹೆಚ್ಚು ನವಗ್ರಹಗಳ ಆರಾಧನೆಯನ್ನು ಮಾಡಿ, ವಿಷ್ಣುವಿನ ಆರಾಧನೆಯನ್ನು ಮಾಡಿ ಅಂತ ಹೇಳ್ತಾ ನಾನು ಈ ಕುಂಭರಾಶಿಯ ಸೂರ್ಯಗ್ರಹಣದ ಫಲವನ್ನು ತಿಳಿಸ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.